ಗೊಬ್ಬರ ಆಗ್ಬೋದು ಅಥವಾ ಕಳೆತ ಇನ್ಯಾವುದೇ ಕೋಳಿ ಗೊಬ್ಬರ ಆಗ್ಬೋದು. ಇವುಗಳ ಜೊತೆಗೆ ಏನಪ್ಪಾ ಅಂದ್ರೆ ಸುಮಾರು ಎರಡರಿಂದ ಮೂರು ಕ್ವಿಂಟಲ್ದಷ್ಟು ಗೊಬ್ಬರ ಜೊತೆಗೆ ಈ ಟ್ರೈಕೋಡರ್ಮಾವನ್ನ ಮಿಶ್ರಣ ಮಾಡಿ ಅಲ್ಲಿ ಬಿತ್ತನೆ ಬೀಳುವಂತ ಸಾಲುಗಳಲ್ಲಾಗ್ಬೋದು ಅಥವಾ ಇಡೀ ಹೊಲದಲ್ಲಿ ಏನಪ್ಪಾ ಅಂದ್ರೆ ನೆಟೆ ಬರುವಂತ ಜಾಗದಲ್ಲಿ ಅದನ್ನು ಸರಿಯಾಗಿ ಹರಡಿದೀವಿ ಅಂತಂತಂದ್ರೆ ಇಲ್ಲಿ ನೆಟೆ ರೋಗವನ್ನ ಅತಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹೀಗೆ ಈ ಎಲ್ಲಾ ಚಟುವಟಿಕೆಗಳನ್ನು ಒಟ್ಟಾರೆ ಸೇರಿಸಿಕೊಂಡು ಒಟ್ಟಿಗೆ ನಾವು ಏನಪ್ಪಾ ಅಂತಂದ್ರೆ ಕ್ರಮಬದ್ಧವಾಗಿ ಕೈಗೊಂಡಲ್ಲಿ ಸಮಗ್ರ ನಿರ್ವಹಣೆ ಮಾಡ್ಲಿಕ್ಕೆ ಇಲ್ಲಿ ಏನಪ್ಪಾ ಅಂತಂದ್ರೆ ರೈತರಿಗೆ ಒಂದು ಒಳ್ಳೆಯ ಅವಕಾಶ ಇರ್ತದೆ. ಇದರಲ್ಲಿ ಖರ್ಚು ಸಹ ಕಡಿಮೆ ಆಗ್ತದೆ. ಪದೇ ಪದೇ ಇನ್ನೊಂದೇನಪ್ಪಾ ಅಂತಂದ್ರೆ ತೊಗರಿ ಬೆಳೆಯುವುದನ್ನ ನಾವು ಸಹ ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಕೆಲವೊಂದು ಬಾರಿ ನಮ್ಮ ಮಣ್ಣಿನಲ್ಲಿ ನೆಟೆ ರೋಗದ ಪ್ರಮಾಣ ಹೆಚ್ಚಾಗ್ಲಿಕ್ಕೆ ಶುರುವಾಗಿತ್ತು ಅಂದ್ರೆ ಅಂತಹ ರೈತರಿಗೆ ನಾವೇನಪ್ಪಾ ಅಂತಂದ್ರೆ ಬೆಳೆ ಪರಿವರ್ತನೆನೂ ಸಹ ನಾವು ಮಾಡ್ಲಿಕ್ಕೆ ಹೇಳ್ತೀವಿ. ಇದು ಒಂದೇನಪ್ಪಾ ಅಂತಂದ್ರೆ ಈ ರೋಗ ನಿರ್ವಹಣೆಯಲ್ಲಿ ಒಂದು ಕ್ರಮ. ಇದರಲ್ಲಿ ಪ್ರತಿ ಎರಡು ವರ್ಷಕ್ಕೆ ಒಂದು ಬಾರಿ ಏನಪ್ಪಾ ಅಂತಂದ್ರೆ ತೊಗರಿ ಬೆಳೆಯನ್ನ ತೆಗೆದು ಬಿಟ್ಟು ಅಲ್ಲಿ ಜೋಳ, ಹೆಸರು, ಕಡಲೆ ಈ ಬೆಳೆಗಳಿಗೆ ಹೋಗೋದ್ರಿಂದ ಸಹ ರೋಗದ ಒಂದು ನಿರ್ವಹಣೆಯನ್ನ ನಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇನ್ನೊಂದು ಏನಪ್ಪಾ ಅಂತಂದ್ರೆ ಈಗ ಮುಂಗಾರು ಹಂಗಾಮಿನಲ್ಲಿ ನಾವು ಇತ್ತೀಚೆಗೆ ಒಂದು ಹೊಸ ಪದ್ಧತಿಯನ್ನು ಕಂಡುಕೊಂಡಿದ್ದೀವಿ. ಏನಪ್ಪಾ ಅಂತಂದ್ರೆ ಜೂನ್ ಮೊದಲನೇ ವಾರದಲ್ಲಿ ಸುಮಾರು ಬಿಳಿಜೋಳದ ಬೀಜಗಳನ್ನ ಈ ತೊಗರಿ ಹೊಲಗಳಲ್ಲಿ ತೆಳುವಾಗಿ ಬಿತ್ತನೆ ಮಾಡಿ ಜುಲೈ ಹದಿನೈದರವರೆಗೆ ಅದನ್ನು ಬೆಳೆಯೋದಕ್ಕೆ ಬಿಟ್ಟು ನಂತರ ಅದನ್ನ ರೋಟೋವೇಟರ್ ಇಂದ ಮಣ್ಣಿನಲ್ಲಿ ಸೇರಿಸೋದ್ರಿಂದ ಅಲ್ಲಿ ಮಣ್ಣಿನಲ್ಲಿ ಏನಪ್ಪಾ ಅಂತಂದ್ರೆ ಈ ತೊಗರಿಗೆ ನೆಟೆ ಹರಡುವ ಒಂದು ಸೂಕ್ಷ್ಮಾಣು ಜೀವಿ ಏನಿದೆಯಲ್ಲ ಶಿಲೀಂಧ್ರ, ಫ್ಯೂಸೇರಿಯಂ ಅನ್ನುವಂತ ಶಿಲೀಂಧ್ರ, ಅದರದ್ದು ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹೀಗೆ ಒಟ್ಟಾರೆ ಏನಪ್ಪಾ ಅಂತಂದ್ರೆ ತೊಗರಿಯಲ್ಲಿ ಸಮಗ್ರ ರೋಗ ನಿರ್ವಹಣೆ ಅಂದ್ರೆ ನೆಟೆ ರೋಗದ ಸಮಗ್ರ ರೋಗ ನಿರ್ವಹಣೆಗೆ ಈ ಎಲ್ಲಾ ಕ್ರಮಗಳನ್ನು ನಾವು ಚಾಚು ತಪ್ಪದೆ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಏನಪ್ಪಾ ಅಂದ್ರೆ ರೋಗದ ನಿರ್ವಹಣೆ ಮಾಡ್ಲಿಕ್ಕೆ ನಮಗೆ ತುಂಬಾ ಏನಪ್ಪಾ ಅಂತಂದ್ರೆ ಯಶಸ್ವಿಯಾಗಿ ಸಾಧ್ಯತೆ ಆಗ್ತದೆ ಅಂತ ಇಲ್ಲಿ ಹೇಳ್ಬಹುದು.
ಈಗ ಅಂತರ ಬೆಳೆಗಳ ಬಗ್ಗೆ ಏನ್ ಹೇಳ್ತೀರಿ? ಇದು ಒಂದು ಕ್ರಮ ಅಂತ ಹೇಳ್ತೀರಿ ಅಂತರ ಬೆಳೆಗಳನ್ನ ಬೆಳೆಯೋದು.
ಈಗ ಏನಾಗ್ತದೆ ಅಂದ್ರೆ ಸಾಮಾನ್ಯವಾಗಿ ನಾವು ಬೇಸಾಯ ಮಾಡುವಂತ ಬೆಳೆಗಳಲ್ಲಿ ಮೂಲವಾಗಿ ಏನಪ್ಪಾ ಅಂತಂದ್ರೆ ತೊಗರಿ ಬೆಳೆಯನ್ನೇ ಬೆಳೆಯುವಂತ ರೈತರಿಗೆ ಈಗ ಬೇರೆ ಬೆಳೆಗಳನ್ನು ಸಹ ಇಲ್ಲಿ ಅಂತರ ಬೆಳೆಯಾಗಿ ಬೇಸಾಯ ಮಾಡ್ಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಈಗ ಉತ್ತರ ಕರ್ನಾಟಕದ ಒಂದು ನಮ್ಮ ಪ್ರದೇಶದಲ್ಲಿ ಈಗ ತೊಗರಿ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಏನಪ್ಪಾ ಅಂತಂತಂದ್ರೆ ನಾವು ಬೆಳಿಲಿಕ್ಕೆ ಏನಪ್ಪಾ ಅಂತಂದ್ರೆ ಸಜ್ಜಿ, ಸಜ್ಜಿ ಜೊತೆಗೆ ಏನಪ್ಪಾ ಅಂತಂತಂದ್ರೆ ನವಣೆ, ನವಣೆ ಮತ್ತೆ ಹೆಸರು, ಉದ್ದು, ಸೋಯಾಬೀನ್ ಈ ಬೆಳೆಗಳನ್ನು ಏನಪ್ಪಾ ಅಂತಂದ್ರೆ ನಾವು ಅಂತರ್ ಬೆಳೆಯಾಗಿ ಬಿತ್ತನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ತೊಗರಿಯಲ್ಲಿ ಈಗ ಸಾಲಿನಿಂದ ಸಾಲಿಗೆ ನಾಲ್ಕರಿಂದ ಐದು ಅಡಿ ಅಂತರ ಇಟ್ಟಲ್ಲಿ ಮೂರು ಸಾಲು ಸಜ್ಜೆ ಅಥವಾ ಎರಡು ಸಾಲು ಸೂರ್ಯಕಾಂತಿ ಅಥವಾ ನಾಲ್ಕು ಸಾಲು ಸೋಯಾಬೀನ್ಗಳನ್ನು ಸಹ ಬಿತ್ತನೆ ಮಾಡ್ಲಿಕ್ಕೆ ಬರ್ತದೆ. ಈಗ ನೀರಾವರಿ ತೊಗರಿ ಇದ್ದಲ್ಲಿ ಏನಪ್ಪಾ ಅಂತಂತಂದ್ರೆ ಅಂತ ಪ್ರದೇಶದಲ್ಲಿ ಕೆಲವೊಬ್ಬರು ಈಗ ಬಿ ಎಸ್ ಎಂ ಆರ್ ಏಳ್ನೂರ ಮೂವತ್ತಾರು ತಳಿಯನ್ನ ಬಿತ್ತನೆ ಮಾಡ್ತಿರ್ತಾರೆ. ಬಿ ಎಸ್ ಎಂ ಆರ್ ಏಳ್ನೂರ ಮೂವತ್ತಾರು ತಳಿಯನ್ನು ಬಿತ್ತನೆ ಮಾಡಿದ್ದಲ್ಲಿ ಸಾಲಿನಿಂದ ಸಾಲಿಗೆ ಎಂಟು ಅಡಿ ಅಂತರ ಬಿಡಲಾಗ್ತದೆ. ಈ ಎಂಟು ಅಡಿ ಒಂದು ಸ್ಥಳದಲ್ಲಿ ಏನಪ್ಪಾ ಅಂತಂದ್ರೆ ನಾಲ್ಕು ಸಾಲದವರೆಗೆ ನಮಗೆ ಹೆಸರು, ಸೋಯಾಬೀನು ಅಥವಾ ಸಜ್ಜೆಯನ್ನು ಸಹ ಏನಪ್ಪಾ ಅಂತಂದ್ರೆ ಬಿತ್ತಲಿಕ್ಕೆ ಅವಕಾಶ ಇದೆ. ಹೀಗೆ ಏನಪ್ಪಾ ಅಂತಂದ್ರೆ ಈ ಅಂತರ ಬೆಳೆಗಳನ್ನು ಬೆಳೆಯೋದ್ರಿಂದಲೂ ಸಹ ನಮ್ಮಲ್ಲಿ ರೋಗದ ಪ್ರಮಾಣವನ್ನ ಕಡಿಮೆ ಮಾಡಬಹುದು. ಮತ್ತೆ ತೊಗರಿ ಒಂದು ಬೆಳೆಯ ಜೊತೆಗೆ ಏನಪ್ಪಾ ಅಂತಂದ್ರೆ ಇತರ ಬೆಳೆಯನ್ನು ನಾವು ಬೆಳೆದು ಹೆಚ್ಚಿನ ಲಾಭನೂ ಸಹ ಪಡಿಲಿಕ್ಕೆ ಅವಕಾಶ ಆಗ್ತದೆ.
ಈಗ ಮುಖ್ಯವಾಗಿ ರೋಗ ನಿರ್ವಹಣೆಯಲ್ಲಿ ಬಿತ್ತನೆ ಸಮಯ ಯಾವ ರೀತಿ ಪಾತ್ರ ವಹಿಸ್ತದೆ? ಬಿತ್ತನೆ ಸಮಯ.
ಈಗ ಬಿತ್ತನೆ ಸಮಯದಲ್ಲಿ ಏನಪ್ಪಾ ಅಂತಂತಂದ್ರೆ ನಾವು ರೋಗ ನಿರ್ವಹಣೆ ಮಾಡ್ಲಿಕ್ಕೆ ಬೀಜೋಪಚಾರಗಳನ್ನ ನಾವು ಕೈಗೊಳ್ಳೋದು ಬಹಳ ಮುಖ್ಯವಾಗ್ತದೆ. ಯಾಕಂತಂದ್ರೆ ಈಗ ಟ್ರೈಕೋಡರ್ಮಾ ಅನ್ನುವಂತ ಜೈವಿಕ ಶಿಲೀಂಧ್ರನಾಶಕದಿಂದ ನಾವು ಬೀಜೋಪಚಾರ ಮಾಡೋದ್ರಿಂದ ಮಣ್ಣಿಂದ ಹರಡುವಂತ ಯಾವುದೇ ರೋಗವನ್ನ ಏನಪ್ಪಾ ಅಂತಂದ್ರೆ ನಾವು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಎಲ್ಲಿ ರೈತ ಬಾಂಧವರಿಗೆ ಈಗ ಟ್ರೈಕೋಡರ್ಮಾ ಅನ್ನುವಂತ ಜೈವಿಕ ಶಿಲೀಂಧ್ರನಾಶಕವು ಸಿಗುವುದಿಲ್ವೋ ಅಂತಹ ಸಂದರ್ಭದಲ್ಲಿ ರೈತರು ಕನಿಷ್ಠ ತಮ್ಮ ಹತ್ತಿರ ಇರುವಂತಹ ಯಾವುದಾದ್ರೂ ಶಿಲೀಂಧ್ರನಾಶಕವನ್ನಾದರೂ ಸಹ ಪ್ರತಿ ಕಿಲೋ ಬೀಜಕ್ಕೆ ಎರಡು ಗ್ರಾಮದಂತೆ ಏನಪ್ಪಾ ಅಂತಂದ್ರೆ ತೊಗರಿಗೆ, ಶೇಂಗಾದ್ರೂ ಸಹ ಎರಡು ಗ್ರಾಮು, ಈಗ ಸೋಯಾಬೀನು, ಹೆಸರು, ಉದ್ದು ಈ ಬೆಳೆಗಳಲ್ಲೂ ಸಹ ಏನಪ್ಪಾ ಅಂತಂದ್ರೆ ಪ್ರತಿ ಕಿಲೋ ಬೀಜಕ್ಕೆ ಒಂದು ಗ್ರಾಮದಂತೆ ಬೀಜೋಪಚಾರ ಮಾಡಿ ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ನಾವು ಇಲ್ಲಿ ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿದಾಗ ಸಸಿಗಳ ಹಂತದಲ್ಲಿ ಬರುವಂತಹ ಯಾವುದೇ ರೋಗವನ್ನ ನಾವು ಇಲ್ಲಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯತೆ ಇದೆ. ಈಗ ಇನ್ನೊಂದು ಬೀಜೋಪಚಾರ ಇಲ್ಲಿ ಅವಶ್ಯಕತೆ ಇದೆ. ಎಲ್ಲಿ ಅಂತಂದ್ರೆ ಹೆಸರು, ಉದ್ದು ಮತ್ತು ಸೋಯಾಬೀನ್ ಈ ಬೆಳೆಗಳಲ್ಲಿ ಏನಪ್ಪಾ ಅಂತಂತಂದ್ರೆ ನಂಜಾಣು ರೋಗದ ಬಾಧೆ ಮುಂದಿನ ದಿನಗಳಲ್ಲಿ ಹೆಚ್ಚು ಕಂಡು ಬರುವಂತಹ ಒಂದು ಸಂದರ್ಭ ಇರ್ತದೆ. ಅಲ್ಲಿ ರಸ ಹೀರುವ ಕೀಟಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಗೌಚು ಅಥವಾ ಇಮಿಡಾಕ್ಲೋಪಿಡ್ ಅನ್ನುವಂತ ಒಂದು ಕೀಟನಾಶಕವನ್ನ ಪ್ರತಿ ಕಿಲೋ ಬೀಜಕ್ಕೆ ಐದರಿಂದ ಹತ್ತು ಮಿಲಿ ಅಂತ ನಾವು ಬಳಸಿ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದರೆ ಇಲ್ಲಿ ಒಂದು ತಿಂಗಳವರೆಗೂ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯಾದ ರಸ ಹೀರುವ ಕೀಟಗಳಿಂದ ಬರುವ ವೈರಸ್ ಅಥವಾ ನಂಜಾಣು ರೋಗಗಳನ್ನ ಏನಪ್ಪಾ ಅಂತಂದ್ರೆ ಈ ಹೆಸರು, ಉದ್ದು ಮತ್ತೆ ಸೋಯಾಬೀನ್ಗಳಲ್ಲಿ ಏನಪ್ಪಾ ಅಂದ್ರೆ ನಿಯಂತ್ರಣ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗ್ತದೆ.
ಈಗ ಸಾಮಾನ್ಯವಾಗಿ ವಿಜ್ಞಾನಿಗಳು ರೈತರಿಗೆ ಹೇಳ್ತಾ ಇರ್ತೀರಿ ಏನಂತಂದ್ರೆ ಮುಂಚಿತವಾಗಿ ಬಿತ್ತನೆ ಮಾಡಿ ಅಂತೇಳಿ. ಈ ಬಿತ್ತನೆ ಸಮಯ ಅಥವಾ ಬಿತ್ತನೆ ವೇಳೆ ಅಂತ ಹೇಳ್ತೀವಿ ನಾವು.
ಹೌದು
ಇದು ಯಾವ ರೀತಿ ನಮ್ಮ ಬೆಳೆ ಒಂದು ಬೆಳವಣಿಗೆ ಇರಬಹುದು ಅಥವಾ ರೋಗಕ್ಕೆ ತುತ್ತಾಗ್ತಕ್ಕಂಥ ಸಾಧ್ಯತೆಗಳು ಯಾಗಿರ್ತವೆ? ಈಗ ನೋಡ್ರಿ, ನೀವು ಜುಲೈ ಹದಿನೈದರೊಳಗಾಗಿ ತೊಗರಿ ಬಿತ್ತನೆ ಮಾಡ ಅಂತ ಹೇಳ್ತೀರಿ, ಆದ್ರೆ ಅನಿವಾರ್ಯ ಕಾರಣದಿಂದ ರೈತರು ಜುಲೈ ಕೊನೆ ವಾರ, ಆಗಸ್ಟ್ ಮೊದಲನೇ ವಾರ ತನಕ ಬಿತ್ತನೆ ಮಾಡುವಂತ ರೈತರು ಇರ್ತಾರೆ.
ಹೌದು ಹೌದು.
ಇದು ಯಾವ ರೀತಿ ರೋಗಕ್ಕೆ ತುತ್ತಾಗ್ತವೆ ಬೆಳೆಗಳು?
ಈ ಎರಡೂ ತಾವು ಹೇಳಿರುವಂತ ಸಂದರ್ಭಗಳಲ್ಲಿ ಏನಪ್ಪಾ ಅಂತಂದ್ರೆ ಈಗ ಕಳೆದ ಐದಾರು ವರ್ಷಗಳಿಂದ ಇದು ನಮಗೆ ಪ್ರಾಸಂಗಿಕವಾಗಿ ಮತ್ತು ಕೆಲವೊಂದು ಬಾರಿ ಪದೇ ಪದೇ ಇದು ನಮಗೆ ಎದ್ದು ಕಾಣ್ತಾ ಇದೆ. ಎರಡು ಬೆಳೆಗಳಲ್ಲಿ ನಾನು ಈ ವಿಷಯಗಳನ್ನ ಇಲ್ಲಿ ಪ್ರಸ್ತಾಪಿಸಿ ತಮ್ಮೊಂದಿಗೆ ಚರ್ಚಿಸ್ತೀನಿ. ಮೊದಲನೇದಾಗಿ ನಾವು ಹೇಳುವುದೇನಂತಂದ್ರೆ ತೊಗರಿ ಬೆಳೆ. ಈ ತೊಗರಿ ಬೆಳೆಯನ್ನೇನಪ್ಪಾ ಅಂತಂದ್ರೆ ರೈತರು ಸಾಮಾನ್ಯವಾಗಿ ಜೂನ್ ಮೊದಲನೇ ವಾರದಿಂದ ಹಿಡಿದು ಜುಲೈ ಹದಿನೈದರವರೆಗೆ ನಾವು ಬಿತ್ತನೆ ಮಾಡಿ ಅಂತ ಹೇಳ್ತೀವಿ. ಈಗ ಆಗ್ಲೇ ಏನಪ್ಪಾ ಅಂತಂದ್ರೆ ಒಂದು ವಿಚಾರವನ್ನು ನಾವೆಲ್ಲರೂ ತಿಳ್ಕೋಬೇಕು. ಮುಂಗಾರು ಮಳೆಗಳೇನಪ್ಪಾ ಅಂತಂದ್ರೆ ಜೂನ್ ಆರನೇ ತಾರೀಕಿನ ನಂತರ ದಿನಗಳಲ್ಲಿ ನಮ್ಮ ಒಂದು ಉತ್ತರ ಕರ್ನಾಟಕದ ರಾಜ್ಯದಲ್ಲಿ ಎಲ್ಲಾ ಕಡೆ ಏನಪ್ಪಾ ಅಂದ್ರೆ ಮಳೆಗಳು ಸರಿಯಾಗಿ ಬರ್ತವೆ ಅನ್ನುವಂತ ಒಂದು ವಾಡಿಕೆ ಇತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಏನಪ್ಪಾ ಅಂದ್ರೆ ವಾಡಿಕೆಯ ಮಳೆಗಳು ಏನಪ್ಪಾ ಅಂತಂದ್ರೆ ಕೆಲವೊಂದ್ ಕಡೆ ಸರಿಯಾಗಿ ಆಗದೇನೆ ಕೆಲವೊಂದ್ ಕಡೆ ತಡವಾಗಿನೂ ಸಹ ಮಳೆ ಬರ್ತವೆ. ರೈತರ ಒಂದು ಆಸೆ ಯಾವ ರೀತಿಯಾಗಿರ್ತದೆ ಅಂದ್ರೆ ಮಳೆ ಅಕಸ್ಮಾತ್ ಆಗಿ ನೆಲ ಹಸಿ ಆಗುವಾಗ ಅಂದ್ರೆ ನಲ್ವತ್ತು ಮಿಲಿಮೀಟರ್ಗಿಂತ ಮೇಲ್ಪಟ್ಟು ಮಳೆ ಬಂತು ಅಂತಂದ್ರೆ ರೈತರು ನೇರವಾಗಿ ಏನಪ್ಪಾ ಅಂತಂದ್ರೆ ಬಿತ್ತನೆಗೆ ಹೋಗಿಬಿಡ್ತಾರೆ. ಸೊ ಅಂತ ಸಂದರ್ಭಗಳಲ್ಲಿ ಏನಪ್ಪಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಬರ ಬರುವಂತಹ ಒಂದು ನಿರೀಕ್ಷೆ ಇತ್ತು ಅಂದ್ರೆ ರೈತರು ಸಾಧ್ಯ ಆದಷ್ಟು ಬರ ನಿರೋಧಕತೆ ತಡೆದುಕೊಳ್ಳುವಂತ ಒಂದು ಉಪಚಾರ ಮಾಡಬೇಕು. ಅದು ಸರಳವಾಗಿದೆ. ಏನಂತಂತಂದ್ರೆ ಶೇಕಡ ಎರಡರ ಸುಣ್ಣದ ದ್ರಾವಣದಲ್ಲಿ ಬಿತ್ತನೆ ಬೀಜಗಳನ್ನ ಒಂದು ಗಂಟೆಗಳ ಕಾಲ ನೆನೆಸಿ ನಂತರ ಆರು ಗಂಟೆಗಳ ಕಾಲ ಆರಿಸಿ ಅದನ್ನು ಬಿತ್ತನೆ ಮಾಡೋದ್ರಿಂದ ಮುಂದೆ ಬರುವಂತ ಯಾವುದೇ ಒಂದು ಬರ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಎರಡನೇ ಭಾಗ, ಕಡಿಮೆ ಅವಧಿಯ ಬೆಳೆಗಳ ತಳಿಗಳನ್ನ ನಾವು ಆಯ್ಕೆ ಮಾಡಿಕೊಂಡು ಬಿತ್ತನೆ ಅಕಸ್ಮಾತ್ ಆಗಿ ಲೇಟ್ ಆದ್ರೂ ಸಹ ಯಾವುದೇ ರೀತಿಯಾದ ತೊಂದರೆ ಇರುವುದಿಲ್ಲ. ಈಗ ಉದಾಹರಣೆಗೆ ಟಿ ಎಸ್ ತ್ರೀ ಆರ್ ಇದೆ. ಟಿ ಎಸ್ ತ್ರೀ ಆರ್ ಒಂದು ಒಂದು ನಲವತ್ತೈದು ದಿವಸಕ್ಕೆ ಏನಪ್ಪಾ ಅಂದ್ರೆ ಮಾಗಲಿಕ್ಕೆ ಸಾಧ್ಯತೆ ಇದೆ. ಟಿ ಎಸ್ ತ್ರೀ ಆರ್ ತಳಿಯನ್ನ ನಾವು ಜುಲೈ ಮೊದಲನೇ ವಾರ, ಜುಲೈ ಎರಡನೇ ವಾರದವರೆಗೂ ಸಹ ಏನಪ್ಪಾ ಅಂತಂದ್ರೆ ಬಿತ್ತನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ನಮ್ಮಲ್ಲಿ ಹತ್ತಿ ಬೆಳೆಯೂ ಇದೆ. ಈಗ ಹತ್ತಿ ಬೆಳೆ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಬಿಟಿ ಹತ್ತಿ ಪ್ರತಿಯೊಬ್ಬ ರೈತರು ಏನಪ್ಪಾ ಅಂದ್ರೆ ಬೆಳೀತಾ ಇರ್ತಾರೆ. ಬಿಟಿ ಹತ್ತಿಯನ್ನ ನಾವು ಇಲ್ಲಿ ಗಮನಿಸಿದಾಗ ಅದು ನೀರಾವರಿ ಪ್ರದೇಶಕ್ಕೆ ಮಾತ್ರ ಶಿಫಾರಸು ಮಾಡಿರುವಂತ ಒಂದು ಬೆಳೆ. ಆದಾಗ್ಯೂ ಸಹ ರೈತರು ಒಣ ಬೇಸಾಯದಲ್ಲೂ ಸಹ ಕನಿಷ್ಠ ಐದರಿಂದ ಆರು ಕ್ವಿಂಟಲ್ ಆದ್ರೂ ಹತ್ತಿ ಬೆಳೆ ನಮಗೆ ಇಳುವರಿ ಬಂದ್ರೆ ನಮಗೆ ಅದು ಲಾಭದಾಯಕವಾಗಿದೆ ಅನ್ನುವಂತ ಒಂದು ಆಲೋಚನೆಯಿಂದ ಈಗ ಒಣ ಪ್ರದೇಶದಲ್ಲಿಯೂ ಸಹ ಏನಪ್ಪಾ ಅಂತಂದ್ರೆ ರೈತರು ಬಿಟಿ ಹತ್ತಿಯನ್ನ ಬಿತ್ತನೆ ಮಾಡ್ತಾರೆ. ಈಗ ಬೇಡ ಅಂತಲೂ ಸಹ ನಾವು ಹೇಳಿಕೆ ಆಗೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ರೈತರು ಏನ್ ಮಾಡ್ಬೇಕು ಅಂದ್ರೆ ತಡವಾಗಿ ಬಿತ್ತನೆ ಮಾಡುವುದಂದ್ರೆ ಆಗಸ್ಟ್ ತಿಂಗಳವರೆಗೂ ನಾವು ಬಿತ್ತನೆ ಮಾಡುವುದು ಬೇಡ ಅಂತ ನಾವು ಹೇಳ್ತೀವಿ. ಕಾರಣ ಏನಪ್ಪಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತಡವಾಗಿ ಬಿತ್ತನೆ ಆದಲ್ಲಿ ಗುಲಾಬಿ ಕಾಯಿ ಕೊರಕದ ತೊಂದರೆ ಬರುವಂತ ಒಂದು ನಿರೀಕ್ಷೆ ಇರ್ತದೆ. ಈ ಕಾರಣಕ್ಕಾಗಿ ಏನಪ್ಪಾ ಅಂದ್ರೆ ರೈತರು ಅದನ್ನ ತಡವಾಗಿ ಬಿತ್ತನೆ ಮಾಡಬಾರ್ದು. ಬಿತ್ತನೆ ಮಾಡುವುದು ಅನಿವಾರ್ಯತೆನೇ ಇದೆ ಅಂತ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ಹೂವಾಡುವಕ್ಕಿಂತ ಮುಂಚೆ, ಅಂದ್ರೆ ಬೆಳೆ ಹೂವಾಡುವಕ್ಕಿಂತ ಮುಂಚಿನ ದಿನದಿಂದನೇ ಹಿಡಿದು ಹತ್ತಿ ಬೆಳೆಯಲ್ಲಿ ಕಾಯಿ ಕೊರಕದ, ಗುಲಾಬಿ ಕಾಯಿ ಕೊರಕದ ನಿರ್ವಹಣೆಗೆ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಗಳನ್ನು ಅಳವಡಿಸಿಕೊಂಡ್ರು ಅಂತಂತಂದ್ರೆ ಅಲ್ಲಿ ಬೆಳೆಯನ್ನ ಯಶಸ್ವಿಯಾಗಿ ಬೆಳಿಲಿಕ್ಕೆ ಸಾಧ್ಯತೆ ಆಗ್ತದೆ. ತಾವು ಹೇಳಿದಾಗ ಏನಾಗ್ತದೆ ಅಂದ್ರೆ ಮುಂಚಿತವಾಗಿ ಬಿತ್ತನೆ ಮಾಡಿದ್ರೆ ಕೆಲವೊಂದು ಲಾಭಗಳಿದಾವೆ, ಆದ್ರೆ ಮಳೆ ಅಥವಾ ಮುಂಗಾರು ಸರಿಯಾಗಿ ಆಗದಿದ್ರೆ ತಡವಾಗಿ ಬಿತ್ತನೆ ಮಾಡುವಂತ ಒಂದು ಪ್ರಸಂಗ ಬರ್ತದೆ. ಆ ತಡವಾಗಿ ಬಿತ್ತನೆ ಮಾಡಿರೋದ್ರಿಂದ ಉಂಟಾಗುವ ಸಮಸ್ಯೆಗಳಿಗೆ ನಾವು ಮುಂಚಿತವಾಗಿನೇ ತಯಾರಿಗಳನ್ನ ಮಾಡಿಕೊಂಡು ಅದನ್ನ ನಿರ್ವಹಣೆ ಮಾಡ್ಕೊಳ್ಳೋದನ್ನ ನಾವು ಮಾಡ್ಕೊಂಡಿವಿ ಅಂತಂತಂದ್ರೆ ಇಲ್ಲಿ ಬೆಳೆಗಳನ್ನೇನಪ್ಪಾ ಅಂತಂದ್ರೆ ಕನಿಷ್ಠ ನಾವು ಏನಪ್ಪಾ ಅಂತಂದ್ರೆ ಜುಲೈ ಕೊನೆಯ ವಾರದವರೆಗೆ ಮಾತ್ರ ಬೆಳೆಗಳ ಬಿತ್ತನೆಯನ್ನ ಮಾಡಿ ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಯಶಸ್ವಿ ಬೆಳೆಯನ್ನ ಬೆಳಿಲಿಕ್ಕೆ ಸಾಧ್ಯತೆ ಇದೆ. ಅಕಸ್ಮಾತ್ ಆಗಿ ಅದಕ್ಕೂ ತಡವಾಗುವಂತ ಒಂದು ನಿರೀಕ್ಷೆ ಇತ್ತು ಅಂತಂದ್ರೆ ನನ್ನ ಸಲಹೆ ಏನಪ್ಪಾ ಅಂತಂದ್ರೆ ಒಂದು ತಿಂಗಳವರೆಗೆ ಬೆಳೆಯನ್ನ ಯಾವುದೇ ರೀತಿಯಾಗಿ ಬಿತ್ತನೆ ಮಾಡದೇ ಹೊಲಗಳಿಗೆ ಏನಪ್ಪಾ ಅಂತಂದ್ರೆ ಉಳುಮೆ ಮಾಡಿ ಹಿಂಗಾರು ಬೆಳೆಗೆ ಕೈ ಹಾಕುವುದು ಬಹಳ ಸೂಕ್ತ. ಯಾಕಂದ್ರೆ ನಮಗೆ ಜುಲೈ ಕೊನೆಯ ವಾರದಿಂದ ಒಂದು ತಿಂಗಳ ಆಗಸ್ಟ್ ಮಾತ್ರ ಉಳಿದಿರ್ತದೆ.
ಹೌದು ಹೌದು
ಸೆಪ್ಟೆಂಬರ್ ಮೊದಲನೇ ವಾರದಿಂದ ನಮಗೆ ಏನಪ್ಪಾ ಅಂದ್ರೆ ಹಿಂಗಾರು ಬೆಳೆಗಳು ಪ್ರಾರಂಭ ಆಗ್ತವೆ.
ಹ್ಮ್
ಮುಂಚಿತವಾಗಿ ಕಡಲೆ, ಜೋಳ, ಕುಶುಬಿ ಇವೆಲ್ಲವೂ ಬೆಳೆಗಳೇನಪ್ಪಾ ಅಂತಂದ್ರೆ ಚಳಿಯಾಗಿರುವಂತ ಒಂದು ಸಂದರ್ಭದಲ್ಲಿನೇ ಮಾಗ್ಲಿಕ್ಕೆ ಬಂದು ಅಂತಂದ್ರೆ ಉತ್ತಮವಾದ ಇಳುವರಿ ಪಡೀಲಿಕ್ಕೆ ಒಳ್ಳೆಯ ಸಮಯ ಆಗ್ತದೆ ಹಿಂಗಾರು ಬೆಳೆಗಳಿಗೆ.
ಡಾಕ್ಟರ್ ಮಲ್ಲಿಕಾರ್ಜುನ್ ಕೆಂಗನಾಳ್ ಅವರೇ, ಮುಖ್ಯವಾಗಿ ಈ ರೋಗಗಳು ಬೆಳೆಗೆ ಬರ್ತಕ್ಕಂಥದ್ದು ಬೀಜದಿಂದ ಬರ್ತಾವ ಅಂತ ಹೇಳ್ತೀರಿ, ಮಣ್ಣಿಂದ ಬರ್ತಾವ ಅಂತ ಹೇಳ್ತೀರಿ.
ಇದನ್ ಬಿಟ್ರೆ ಹೇಗೆ ಪ್ರಸಾರ ಆಗ್ತವೆ ರೋಗಗಳು ಬೆಳೆಯಿಂದ ಬೆಳೆಗೆ?
ಈಗ ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರೆ ನೆಟೆ ಬರುವಂತ ಅಥವಾ ಬುಡಕೊಳೆ ಅಥವಾ ಕಾಂಡಕೊಳೆ ಈ ರೋಗಗಳೇನಪ್ಪಾ ಅಂತಂದ್ರೆ ಮಣ್ಣಿನಿಂದಲೇ ಏನಪ್ಪಾ ಅಂತಂದ್ರೆ ಹೆಚ್ಚಾಗಿ ಹರಡುತ್ತವೆ. ಇವು ಹೇಗೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಅಥವಾ ಹೊಸ ಬೆಳೆಗೆ ಹೆಂಗೆ ಬರ್ತದಂದ್ರೆ, ಬೆಳೆಯ ಕಟಾವು ಆದ ನಂತರ ಆ ಬೆಳೆಯಿಂದ ಉಳಿದಿರುವಂತಹ ಈ ಬುಡಗಳು ಅಥವಾ ಬುಡ್ಚಿಗಳಂತ ನಾವೇನ್ ಕರಿತೀವಿ, ಕೊಯ್ಲುಗಳಂತ ನಾವು ಕರಿತೀವಿ, ಅಂತವುಗಳೇನಪ್ಪಾ ಅಂತಂದ್ರೆ ಮಣ್ಣಿನಲ್ಲಿ ಉಳಿದಿದ್ವು ಅಂತಂದ್ರೆ ಅದರಿಂದ ಈ ರೋಗ ಹರಡುವಂತ ಶಿಲೀಂಧ್ರಗಳು ಮಣ್ಣಿನಲ್ಲಿ ಉಳಿದಿರ್ತವೆ.
ಹ್ಮ್
ರೈತರು ಸಹ ಒಂದು ವಿಷಯವನ್ನು ತಲೆಯಲ್ಲಿ ಇಟ್ಟುಕೊಳ್ಬೇಕು. ಸಾಮಾನ್ಯವಾಗಿ ಮಣ್ಣಿನಿಂದ ಹರಡುವಂತಹ ರೋಗಕಾರಕ ಶಿಲೀಂಧ್ರಗಳಿಗೆ ಏನಪ್ಪಾ ಅಂತಂದ್ರೆ ಸುಮಾರು ಐದು ವರ್ಷದಿಂದ ಹಿಡಿದು ಹತ್ತರಿಂದ ಇಪ್ಪತ್ತು ವರ್ಷದವರೆಗೂ ಅವು ಮಣ್ಣಿನಲ್ಲಿ ಏನಪ್ಪಾ ಅಂದ್ರೆ ಬೆಳೆ ಇರದೇ ಇದ್ರೂ ಸಹ ಬದುಕುವಂತ ಶಕ್ತಿ ಇದೆ. ಸೊ ಅವುಗಳಿಗೆ ಒಂದು ಅಪಾರವಾದ ಒಂದು ಮಣ್ಣಿನಲ್ಲಿ ತಡ್ಕೊಳ್ಳುವಂತ ಶಕ್ತಿ ಹೊಂದಿರೋದ್ರಿಂದ ಅವುಗಳನ್ನೇನಪ್ಪಾ ಅಂತಂದ್ರೆ ಸಾಧ್ಯ ಆದಷ್ಟು ಪ್ರತಿ ವರ್ಷ ಅವುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಈ ಸಾವಯವ ಕೃಷಿಯ ಜೊತೆಗೆ ಏನಪ್ಪಾ ಅಂದ್ರೆ ಜೈವಿಕ ಪೀಡನಾಶಕಗಳನ್ನು ಬಳಸ್ಕೊಂಡು ಹೊರಟ್ವಿ ಅಂತಂದ್ರೆ ಅವುಗಳ ಸಂಖ್ಯೆ ಕಡಿಮೆ ಆಗ್ತದೆ. ಬೆಳೆ ಪರಿವರ್ತನೆ ಮಾಡೋದ್ರಿಂದಲೂ ಸಹ ಅವುಗಳ ಸಂಖ್ಯೆ ಕಡಿಮೆ ಆಗ್ತದೆ. ನಿರೋಧಕ ಶಕ್ತಿ ಹೊಂದಿರುವಂತಹ ತಳಿಗಳನ್ನು ಬಿತ್ತೋದ್ರಿಂದಲೂ ಸಹ ಅವುಗಳ ಸಂಖ್ಯೆ ಕಡಿಮೆ ಆಗ್ತದೆ. ಹೀಗೆ ಈ ಮಣ್ಣಿನಿಂದ ಹರಡುವಂತಹ ರೋಗಕಾರಕಗಳನ್ನ ಕಂಟ್ರೋಲ್ ಮಾಡಬಹುದು. ಇನ್ನ ತೆನೆಗಳ ಮೇಲೆ, ಎಲೆಗಳ ಮೇಲೆ ಬರುವಂತಹ ಶಿಲೀಂಧ್ರ ರೋಗಗಳಾಗ್ಬೋದು, ಇತರೆ ರೋಗಗಳೇನಪ್ಪಾ ಅಂತಂದ್ರೆ ಅವು ಗಾಳಿ ಮುಖಾಂತರ, ವಾತಾವರಣದ ಏನಪ್ಪಾ ಅಂತಂದ್ರೆ ಗಾಳಿ, ಮಳೆ, ನೀರು, ಸೊ ಇವುಗಳ ಮುಖಾಂತರ ಹರಡುವುದರಿಂದ ಅಲ್ಲಿ ನಾವೇನಪ್ಪಾ ಅಂತಂದ್ರೆ ಬೆಳೆಗಳ ಮೇಲ್ಭಾಗದಲ್ಲಿ ಸಿಂಪಡಣೆ ಮಾಡುವುದು ಅವಶ್ಯಕ ಆಗಿರ್ತದೆ.
ರೈತರು ರೋಗನಾಶಕಗಳನ್ನ ಕೀಟನಾಶಕಗಳನ್ನ ಸಿಂಪರಣೆ ಆಯ್ಕೆ ಮಾಡ್ಕೊಳ್ಳುವಾಗ ಆಯ್ಕೆ ಮಾಡ್ಕೊಂಡ್ ಮಾಡಿರ್ತಾರೆ, ಸರಿಯಾದ ಕ್ರಮ ಏನು ಪಾಲನೆ ಮಾಡ್ಬೇಕಂತ್ರಿ ಕೀಟನಾಶಕ ರೋಗನಾಶಕ ಆಯ್ಕೆ ಮಾಡ್ಕೊಳ್ಳುವಾಗ?
ಈಗ ತಾವು ಹೇಳ್ದಾಗೆ ರೈತರು ಏನಪ್ಪಾ ಅಂದ್ರೆ ಕೆಲವೊಂದು ತಪ್ಪುಗಳನ್ನ ತಾವು ಮಾಡ್ತಾ ಇರ್ತಾರೆ. ಮೊದಲನೇ ತಪ್ಪು ಏನಪ್ಪಾ ಅಂತಂದ್ರೆ ಬೆಳೆಗೆ ರೋಗ ಇದೆಯೋ ಕೀಟ ಇದೆಯೋ ಅದನ್ನ ಮೊದಲ ಖಾತ್ರಿ ಮಾಡ್ಕೊಳ್ಬೇಕು. ಅರ್ಥ ಆಗದಿದ್ದ ಸಂದರ್ಭದಲ್ಲಿ ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬ ರೈತರ ಹತ್ರ ಮೊಬೈಲ್ ಇದೆ ಅಥವಾ ಕೆಲವೊಬ್ಬರ ಹತ್ರ ಕ್ಯಾಮ್ರಾ ಇರುವಂತ ಮೊಬೈಲ್ ಇದೆ. ಒಂದೆರಡು ಫೋಟೋಗಳನ್ನ ತೆಗೆದ್ಬಿಟ್ಟು ಕೃಷಿ ವಿಜ್ಞಾನಿಗಳಿಗೆ ಅಥವಾ ರೈತ ಸಂಪರ್ಕಕ್ಕೆ ಆ ಸ್ಯಾಂಪಲ್ಗಳನ್ನು ತಗೊಂಡೋಗಿ ಅವರಿಗೆ ತೋರಿಸಿ ಇದು ಹುಳದಿಂದ ಆಗಿದೆಯೋ ಅಥವಾ ರೋಗದಿಂದ ಆಗಿದೆಯೋ ಅದನ್ನ ಖಾತ್ರಿ ಪಡಿಸಿಕೊಳ್ಬೇಕು. ಖಾತ್ರಿ ಪಡಿಸಿಕೊಂಡ ನಂತರ ಏನಪ್ಪಾ ಅಂತಂದ್ರೆ ಅದಕ್ಕೆ ತಕ್ಕಾಗಿರುವಂತಹ ಕೀಟನಾಶಕಗಳ ಅಥವಾ ರೋಗನಾಶಕಗಳನ್ನ ಮಾತ್ರ ಬಳಸಬೇಕು. ಎರಡನೇದು, ಅಂಗಡಿಕಾರರಪ್ಪ ಏನಂತಂದ್ರೆ ಸಾಮಾನ್ಯವಾಗಿ ಯಾವುದೇ ಒಂದು ರೋಗ ಅಥವಾ ಕೀಟಗಳಿಗೆ ಅವ್ರಿಗೂ ಸಹ ಮಾಹಿತಿ ಸರಿಯಾಗಿ ಕೆಲವೊಮ್ಮೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಒಂದು ಕೀಟನಾಶಕ, ಒಂದು ರೋಗನಾಶಕ, ಒಂದು ಲಘು ಪೋಷಕಾಂಶ ಮತ್ತೆ ಇನ್ನೊಂದು ಅಂಟು ದ್ರಾವಣ, ಹೀಗೆ ನಾಲ್ಕೈದು ಬಾಟ್ಲಿಗಳನ್ನ ಏನಪ್ಪಾ ಅಂದ್ರೆ ರೈತರಿಗೆ ಕೊಟ್ಟು ಕೆಲವೊಂದ್ಸರಿ ಹೆಚ್ಚಿನ ಖರ್ಚಿಗೂ ಸಹ ಮೂಲ ಆಗ್ತದೆ. ಇಲ್ಲಿ ಇದನ್ನ ನಾವು ರೋಗದಿಂದ ಆಗಿದೆಯೋ ಕೀಟದಿಂದ ಆಗಿದೆಯೋ ಅದನ್ನ ಸರಿಯಾಗಿ ಪರೀಕ್ಷೆ ಮಾಡಿಸಿಕೊಂಡು ಅದು ಏನಾಗಿದೆ ಅಂತ ತಿಳ್ಕೊಂಡು ಅದಕ್ಕೆ ಸೂಕ್ತವಾಗಿರುವಂತಹ ಔಷಧಿಗಳನ್ನ ಕೆಲವೊಂದು ಕೃಷಿ ವಿಜ್ಞಾನಿಗಳಿಂದ, ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಿಂದ ಅಥವಾ ವಿಸ್ತರಣಾ ಅಧಿಕಾರಿಗಳಿಂದ ತಿಳ್ಕೊಂಡು ರೈತರು ಏನಪ್ಪಾ ಅಂದ್ರೆ ಬಳಕೆ ಮಾಡಿದ್ರೆ ಅಂತಂದ್ರೆ ಅವ್ರ ಖರ್ಚು ಕಡಿಮೆ ಆಗ್ತದೆ, ಪರಿಸರ ಮಾಲಿನ್ಯನೂ ಸಹ ಕಡಿಮೆ ಆಗ್ತದೆ, ಯಾವುದೇ ರೀತಿಯಾದ ಒಂದು ಹೆಚ್ಚಿನ ವೆಚ್ಚದಲ್ಲಿ ಆಗದೇನೆ ಕೃಷಿಯಲ್ಲಿ ಸರಳತೆಯನ್ನು ಕಾಪಾಡ್ಕೊಳ್ಬಹುದು.
ಈಗ ಸಾಮಾನ್ಯವಾಗಿ ಜುಲೈ ತಿಂಗಳು ಹದಿನೈದು ತಾರೀಕಿನವರೆಗೆ ರೈತರು ವಿಶೇಷವಾಗಿ ಈ ಭಾಗದಲ್ಲಿ ಹೆಚ್ಚಾಗಿ ತೊಗರಿ ಬೆಳೀತಾರೆ, ಜೊತೆಗೆ ಹತ್ತಿಯನ್ನ ಹಾಕ್ತಿರ್ತಾರೆ. ಬೀಟಿ ಹತ್ತಿ ಮತ್ತು ತೊಗರಿ ಪ್ರಮುಖವಾದಂತ ಬೆಳೆಗಳು.
ಹೌದು
ನಂತರ ಬರೋದು ನೀರಾವರಿ ಆಶ್ರಯದಲ್ಲಿ ಭತ್ತವನ್ನ ರೈತರು ಬೆಳೀತಾ ಇರ್ತಾರೆ.
ಈ ತೊಗರಿ ಮತ್ತು ಹತ್ತಿಯನ್ನ ಬೆಳೆಯುವಂತ ರೈತರು, ವಿಶೇಷವಾಗಿ ತೊಗರಿ ಬೆಳೆಯುವಂತರು ಲಾ ಹೋದ ವರ್ಷ ಬಯಸ್ ಬಹಳಷ್ಟು ಕೈ ಸುಟ್ಕೊಂಡಿದ್ದಾರೆ. ಯಾಕಂದ್ರೆ ಹೊಲಕ್ ಹೊಲನ ಒಣಗಿ ಹೋಗ್ಬಿಟ್ಟು ತೊಗರಿ ಬೆಳೆ ಒಣಗಿ ಬಿಡ್ತು ಅಂತ ಹೇಳಿದ್ರು ಕೆಲವೊಂದ್ ಜನ ರೈತರು.
ಹೌದು. ಹ್ಮ್ ಹ್ಮ್
ಇವ್ರಿಗೆ ನಿಮ್ದು ಕೊನೆಯ ಮಾತು ಏನ್ ಹೇಳ್ತೀರಿ ಇವ್ರಿಗೆ, ಇಂತ ರೈತರಿಗೆ ಅಥವಾ ತೊಗರಿ?
ಈಗ ಕೊನೆಯದಾಗಿ ಈಗ ತಾವು ಹೇಳ್ದಾಗಿನೇ ಕಳೆದ ವರ್ಷ ಏನಪ್ಪಾ ಅಂತಂದ್ರೆ ಮಳೆಯ ಒಂದು ಪ್ರಮಾಣವನ್ನು ಗಮನಿಸಿದರೆ ಅದು ಅತಿಯಾದ ಅಥವಾ ಅತಿ ಹೆಚ್ಚಿನ ಮಳೆಗಳನ್ನ ಪಡೆದಿರುವಂತಹ ವರ್ಷಗಳಾಗಿತ್ತು ಹೋದ ವರ್ಷ.
ಹ್ಮ್
ಈಗ ಕಲಬುರಗಿ, ಯಾದಗಿರಿ, Raichur ಮತ್ತೆ ಭಾಗಶಃ ಬಿಜಾಪುರ, ಬಾಗಲಕೋಟೆ ಈ ನಾಲ್ಕು ಐದು ಜಿಲ್ಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಅತಿ ಹೆಚ್ಚಿನ ಮಳೆ ಅಂದ್ರೆ ವಾಡಿಕೆ ಮಳೆ ಇವತ್ತು ಆರ್ನೂರು ಇತ್ತು ಅಂತಂದ್ರೆ ಹದಿನಾಲ್ಕು ನೂರರಿಂದ ಹಿಡಿದು ಹದಿನೈದು ನೂರು ಮಿಲಿಮೀಟರ್ ವರೆಗೆ ಮಳೆ ಆಗಿತ್ತು. ಎರಡನೇ ವಿಚಾರ ಏನಂದ್ರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚಿನ ಮಳೆ ಅಂದ್ರೆ ಒಂಬತ್ತು ನೂರು ಮಿಲಿಮೀಟರ್ ಮಳೆಗಳೇನಪ್ಪಾ ಅಂದ್ರೆ ಎರಡೇ ತಿಂಗಳಲ್ಲಿ ಆಗಿತ್ತು.
ಹ್ಮ್
ನಮ್ಮ ರೈತ ಬಾಂಧವರು ತೊಗರಿ ಬೆಳೆ, ಹತ್ತಿ ಬೆಳೆಯಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅತಿ ಹೆಚ್ಚು ಮಳೆ ಆಗುವಂತ ಸೀಸನ್ ಅಥವಾ ಒಂದು ಪ್ರಸಂಗ ಬಂತು ಅಂತಂದ್ರೆ ಸಾಧ್ಯ ಆದಷ್ಟು ಮಟ್ಟಿಗೆ ತಮ್ಮ ಹೊಲಗದ್ದೆಗಳಲ್ಲಿ ಒಂದು ಹನಿ ನೀರು ಸಹ ನಿಲ್ಲದ ಹಾಗೆ ಅದಕ್ಕೆ ಹರಿವುಗಳನ್ನ ಅಥವಾ ಕಾಲುವೆಗಳನ್ನ ಮಾಡಿ ಇಟ್ಟುಕೊಳ್ಬೇಕು. ನೀರು ನಿಂತಿತು ಅಂತಂತಂದ್ರೆ ಫೈಟೋಪ್ತರೆಯಲ್ಲಿ ಮಚ್ಚೆ ರೋಗ ಮತ್ತು ತದನಂತರ ಏನಪ್ಪಾ ಅಂದ್ರೆ ಕಾಂಡಕೊಳೆ ರೋಗ, ಇವೆರಡೂ ಏನಪ್ಪಾ ಅಂದ್ರೆ ತೊಗರಿಯಲ್ಲಿ ಅತಿ ಹೆಚ್ಚಾಗಿ ಬರೋದ್ರಿಂದ ನೆಟೆ ರೋಗ ಬಂದ್ಬಿಟ್ಟು ಅಲ್ಲಿ ತೊಗರಿಯಲ್ಲಿ ಏನಪ್ಪಾ ಅಂದ್ರೆ ಇಳುವರಿ ಕುಂಠಿತ ಆಗ್ತದೆ.
ಹ್ಮ್
ಸಾಧ್ಯದಷ್ಟು ಮಟ್ಟ ರೈತರು ಎಲ್ಲಿ ಮಳೆಗಳು ಹೆಚ್ಚಿಗೆ ಪ್ರಾರಂಭ ಶುರು ಆಗ್ತದೋ ಅಲ್ಲಿ ಏನಪ್ಪಾ ಅಂದ್ರೆ ತಮ್ಮ ಹೊಲಗದ್ದೆಗಳ ಸುತ್ತಲೂ ಯಾವುದೇ ರೀತಿಯಾಗಿ ಹೊಲದಲ್ಲಿ ನೀರು ನಿಲ್ಲದ ಹಾಗೆ ಹರಿವುಗಳ ಮುಖಾಂತರ, ಕಾಲುವೆಗಳ ಮುಖಾಂತರ ನೀರನ್ನ ಹರಿದು ಹೋಗುವಕ್ಕೆ ಏನಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಈಗಲೇ ಸಾಧ್ಯ ಆದಷ್ಟು ಮಾಡಿದ್ರೆ ತುಂಬಾ ಉತ್ತಮ. ಎರಡನೇದೇನಪ್ಪಾ ಅಂದ್ರೆ ಈಗ ಮಳೆಗಳು ಅತಿ ಹೆಚ್ಚಾಗಿ ಶುರು ಆಯ್ತು ಅಂತಂದ್ರೆ ಆ ಸಂದರ್ಭದಲ್ಲಿ ಒಂದು ಸಾರಿ ಏನಪ್ಪಾ ಅಂತಂದ್ರೆ ಕಾಂಡಗಳ ಮೇಲೆ ಅಂದ್ರೆ ತೊಗರಿ ಗಿಡದ ಕಾಂಡಗಳ ಮೇಲೆ ಏನಪ್ಪಾ ಅಂದ್ರೆ ಒಂದು ಬಾರಿ ಒಂದು ಶಿಲೀಂಧ್ರನಾಶಕ ಅಥವಾ ಜೈವಿಕ ಶಿಲೀಂಧ್ರನಾಶಕ ಯಾವ್ದ್ರಲ್ಲಿ ಯಾವ್ದಾದ್ರು ಒಂದನ್ನ ಒಂದು ಸಿಂಪರಣೆವನ್ನ ನೀವು ಕೈಗೊಂಡ್ರಿ ಅಂತಂತಂದ್ರೆ ಅಲ್ಪಾವಧಿ ಬೆಳೆಗಳೇನು ಟಿ ಎಸ್ ಆರ್ ತೋಳಿ ಇದೆಯಲ್ಲ ಅದು ಏನಪ್ಪಾ ಅಂದ್ರೆ ಯಾವುದೇ ರೋಗಕ್ಕೆ ತುತ್ತಾಗದೇ ಒಳ್ಳೆ ರೀತಿಯಾಗಿ ನಿಮಗೆ ಕಟಾವು ಮಾಡ್ಲಿಕ್ಕೆ ಅನುಕೂಲ ಇದೆ. B S M R seven three six ಅನ್ನುವಂಥದ್ದು ಏನು ಅಲ್ಲೊಂದು ದೀರ್ಘಾವಧಿ ತಳಿ ಇದೆ, ಅದಕ್ಕೆ ಯಾವುದೇ ರೀತಿಯಾದ ಒಂದು ಹೆಚ್ಚಿನ ರೋಗಗಳು ಕಂಡು ಬರೋದಿಲ್ಲ. ಇನ್ನು ಜಿ ಆರ್ ಜಿ ಎಂಟುನೂರ ಹನ್ನೊಂದು ಒಂದೂರ ಐವತ್ತೆರಡು ಎರಡು ತಳಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನೆಟೆ ರೋಗ ತಡೆದುಕೊಳ್ಳುವಂತ ಶಕ್ತಿ ಇರೋದ್ರಿಂದ ಅಲ್ಲಿನೂ ಸಹ ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾದ ಸಮಸ್ಯೆ ಇರೋದಿಲ್ಲ. ಹೆಚ್ಚಾಗಿ ಮಾಡ್ಬೇಕಾಗಿರುವಂತ ಒಂದೇ ಕೆಲಸ, ಮಳೆ ಬಿದ್ದ ನೀರು ಹೊಲದಲ್ಲಿ ನಿಲ್ಲದ ಹಾಗೆಯೇ ಹರಿದು ಹೋಗುವಂತ ಕ್ರಮಗಳನ್ನು ಕೈಗೊಳ್ಳಿ.
ಒಳ್ಳೇದು ಡಾಕ್ಟರ್ ಮಲ್ಲಿಕಾರ್ಜುನ್ ಕೆಂಗಳವರು, ಇದುವರೆಗೂ ಈ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳು ವಿಶೇಷವಾಗಿ ತೊಗರಿ ಬೆಳೆಯಲ್ಲಿ ಯಾವ ರೀತಿ ರೈತರು ಮಾಡಬೇಕಾಗಿದೆ, ಈಗಾಗಲೇ ರೈತರು ತೊಗರಿ ಬಿತ್ತನೆಯಲ್ಲಿ ತೊಡಗಿದ್ದಾರೆ, ಕೆಲವೊಂದ್ ಕಡೆ ಬಿತ್ತನೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ವಿಚಾರವನ್ನ ರೈತರು ಗಮನಿಸಿ ಖಂಡಿತ ಅಳವಡಿಸಿಕೊಂಡ್ರೆ ಸಾಕಷ್ಟು ಪ್ರಯೋಜನಗಳಾಗ್ತವೆ. ಮಾಹಿತಿ ನೀಡಿದ್ದಕ್ಕೆ ತಮಗೆ ರೈತರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು.